ಹರೇ ಶ್ರೀನಿವಾಸ. ವಿಜಯದಾಸರ ರಚನೆ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ರಮೆಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತೆ ಗಜಗಮನೆ ಭವಾನಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಪನ್ನಗಧರ ನಾರಾಣಿ ಪರಮ ಪವನಿ ಪುಣ್ಯಫಲಪ್ರದಾಯಿನಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಎನ್ನ ಮನದ ಅಭಿಮಾನಿ ದೇವತೆಯೇ ಸ್ವರ್ಣಗಿರಿ ಸಂಪನ್ನೆ ಭಾಗ್ಯನಿಧಿ, ನಿನ್ನ ಮಹಿಮೆಯನು ಬಿನ್ನಡದಲಿನ ಬಣ್ಣಿಸಲಳವೆ ಪ್ರಸನ್ನವದನಳೆ ಉಮಾ ಕಾತ್ಯಾಯನಿ ಗೌರಿ. ಎನ್ನ ಮನದ ಅಭಿಮಾನಿ ದೇವತೆಯೇ ಸ್ವರ್ಣಗಿರಿ ಸಂಪನ್ನೆ ಭಾಗ್ಯನಿಧಿ, ನಿನ್ನ ಮಹಿಮೆಯನು ಬಿನ್ನಡದಲಿನ ಬಣ್ಣಿಸಲಳವೆ ಪ್ರಸನ್ನವದನಳೆ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಮುತ್ತಿನ ಪದಕಾಹಾರ ಮೋಹನ ಸರ ಉತ್ತಮಾಂಗದ ಅಲಂಕಾರ. ಜ್ಯೋತಿಯಾಗಿ ಇಟ್ಟ ಪಂಜರದೋಲೆ ವಯ್ಯಾರ ರತ್ನ ಕಂಕಣ ದುಂಗುರ. ತೆತ್ತಿಸ ಕೋಟಿ ದೇವತೆಗಳು ಪೊಗಳುತ ಸತ್ತಿಗೆ ಚಾಮರವೆತ್ತಿ ಪಿಡಿಯುತ್ತಿರೆ, ಸುತ್ತಲೂ ಆಡುವ ನರ್ತನ ಸಂದಣಿ ಎತ್ತ ನೋಡಿದರತ್ತ ತತ್ತೈವಾದ್ಯ ಉಮಾ ಕಾತ್ಯಾಯನಿ ಗೌರಿ. ತೆತ್ತಿಸ ಕೋಟಿ ದೇವತೆಗಳು ಪೊಗಳುತ ಸತ್ತಿಗೆ ಚಾಮರವೆತ್ತಿ ಪಿಡಿಯುತ್ತಿರೆ, ಸುತ್ತಲೂ ಆಡುವ ನರ್ತನ ಸಂದಣಿ ಎತ್ತ ನೋಡಿದರತ ತತ್ತೈವಾದ್ಯ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ.
ಪೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಥಳಿಪ ಮೂಗುತಿ ನಾಸಿಕ. ಕಳಿತ ಮಲ್ಲಿಗೆ ಗಂಧಿಕ ಮುಡಿದ ಸೂಸುಕ ಸಲೆಭುಜ ಕೀರ್ತಿ ಪಾಟಿಕ. ಇಳೆಯೊಳು ಮಧುರ ಪೊಳಲೊಳು ವಾಸಳೆ ಅಳಗಿರಿ ವಿಜಯ ವಿಠಲನ ಕೊಂಡಾಡುವ ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವೆ ಗಿಳಿಕರ ಶೋಭಿತೆ ಪರಮ ಮಂಗಳೇ ಉಮಾ ಕಾತ್ಯಾಯನಿ ಗೌರಿ. ಇಳೆಯೊಳು ಮಧುರ ಪೊಳಲೊಳು ವಾಸಳೆ ಅಳಗಿರಿ ವಿಜಯ ವಿಠಲನ ಕೊಂಡಾಡುವ ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವೆ ಗಿಳಿಕರ ಶೋಭಿತೆ ಪರಮ ಮಂಗಳೇ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ರಮಯ ರಸದವದ ಕಮಲ ಮಧುಪೆ ನಿತ್ಯ ಅಮರ ವಂದಿತೆ ಗಜಗಮನೆ ಭವಾನಿ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಹಿಮವಂತ ಗಿರಿಯ ಕುಮಾರಿ. ಹರೇ ಶ್ರೀನಿವಾಸ.